ರಾತ್ರಿ ಮಲಗುವಾಗ ಸ್ವೆಟರ್ ಹಾಗೆ ಸಾಕ್ಸನ್ನು ಹಾಕ್ಕೊಂಡು ಮಲಗ್ತೀರಾ? ಹಾಗಾದರೆ ಈ ವಿಚಾರವನ್ನು ನೀವು ತಿಳಿದಿರಲೇಬೇಕು. ಸ್ವೆಟರ್ ಮತ್ತು ಸಾಕ್ಸನ್ನು ಧರಿಸಿ ರಾತ್ರಿ ಮಲಗೋದು ಅಷ್ಟೊಂದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾಕೆ ಅಂತ ಹೇಳಿದರೆ, ಉಣ್ಣೆ ಬಟ್ಟೆಯನ್ನು ನಾವು ಧರಿಸೋದ್ರಿಂದ, ಎಸ್ಪೆಷಲಿ ಉಣ್ಣೆ ಬಟ್ಟೆಯನ್ನು ಮಾಡಿರುವಂತಹ ಸ್ವೆಟರ್ ಧರಿಸೋದ್ರಿಂದ ಏನಾಗುತ್ತೆ, ನಮ್ಮ ದೇಹವನ್ನು ಅದು ಬೆಚ್ಚಗಿಡುತ್ತೆ ಹೌದು, ದೇಹದ ಉಷ್ಣಾಂಶವನ್ನು ಹೊರಗೆ ಹೋಗೋದಕ್ಕೆ ಬಿಡೋದಿಲ್ಲ. ಇದರಿಂದ ನಮ್ಮ ದೇಹದ ಉಷ್ಣಾಂಶ ರಾತ್ರಿ ವೇಳೆಯಲ್ಲಿ ತುಂಬ ಜಾಸ್ತಿ ಆಗುವ ಸಂಭವ ಇರುತ್ತೆ. ಇನ್ನೊಂದು ಅಂತ ಹೇಳಿದರೆ, ನಮಗೆ ಕೆಲವೊಂದು ಸರಿ ಉಷ್ಣಾಂಶ ತುಂಬ ಜಾಸ್ತಿ ಆದಾಗ ರಾತ್ರಿ ವೇಳೆಯಲ್ಲಿ ಮೈ ಬೆವರಬಹುದು. ಇದರಿಂದಾಗಿ ನಮಗೆ ಗೊತ್ತಾಗದೇ ಇದ್ದರೆ, ನಾವು ಅದನ್ನು ತೆಗೆದೇ ಇದ್ದರೆ ಮೈಯಲ್ಲಿ ತುರಿಕೆ ಶುರುವಾಗಬಹುದು, ಚರ್ಮದ ಅಲರ್ಜಿ ಎಲ್ಲ ಕೂಡ ಆಗಬಹುದು. ಇನ್ನೊಂದು ಅಂತ ಹೇಳಿದರೆ, ತುಂಬ ಚರ್ಮ ಕೂಡ ಒಣಗಬಹುದು, ಚರ್ಮದಲ್ಲಿನ ತೇವಾಂಶವನ್ನು ಸ್ವೆಟರ್ ಹೀರ್ಕೊಳ್ಬಹುದು. ಇದರಿಂದಾಗಿ ಕೂಡ ನಮಗೆ ನಾರ್ಮಲಾಗಿ ಚಳಿಗಾಲದಲ್ಲೆಲ್ಲ ಆಗುತ್ತಲ್ಲ, ಆ ರೀತಿ ಡ್ರೈ ಸ್ಕಿನ್ ಕೂಡ ಆಗಬಹುದು. ಟಿಪ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.